ರಾಜಧಾನಿ ಬೆಂಗಳೂರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಮಿಸಿದ್ದಾರೆ. ಈಗಾಗಲೇ ಏರ್ಪೋರ್ಟ್ಗೆ ಆಗಮಿಸಿದಂಥ ಪ್ರಧಾನಿ ಮೋದಿ ಅವ್ರನ್ನ D K Shivakumar, D C M ಬರಮಾಡಿಕೊಂಡ್ರು. ಸೊ ಅವರ ಜೊತೆಗೆ ಸಂಸದರು, ಒಂದಷ್ಟು ಗಣ್ಯರು ಕೂಡ ಅವ್ರನ್ನ ಬರಮಾಡಿಕೊಂಡ್ರು. ಅದಾದ ನಂತರ ಈಗ ರಸ್ತೆ ಮಾರ್ಗದ ಮೂಲಕ B I E T C ಸೆಂಟರ್ಗೆ ಅವರು ಹೋಗ್ತಾ ಇರೋದು. The Boeing India Engineering and Technology ಸೆಂಟರ್ಗೆ ಈಗ ಹೋಗ್ತಾ ಇದ್ದಾರೆ. ಇದರ ವಿಶೇಷತೆ ಏನು ಅಂತಂದರೆ ಸಾವಿರದ ಆರುನೂರು ಕೋಟಿ ವೆಚ್ಚದಲ್ಲಿ ಸುಮಾರು ನಲವತ್ತ್ಮೂರು ಎಕರೆ ಕ್ಯಾಂಪಸ್ ಇದು. ಇಲ್ಲಿ ಸ್ಟೇಟ್ ಆಫ್ ಆರ್ಟ್ ಫೆಸಿಲಿಟಿಯನ್ನು ಉತ್ತೇಜಿಸುವಂಥ ಒಂದು ಭಾರತದ ಪ್ರತಿಭೆಗಳಿಗೆ ಹೆಚ್ಚಿನ ವೇದಿಕೆಯನ್ನು ಕಲ್ಪಿಸುವಂಥ ಒಂದು ಕ್ಯಾಂಪಸ್ ಇದು. ಜೊತೆಗೆ ಇಲ್ಲಿ ಎಲ್ಲರಿಗೂ ಕೂಡ ಈಕ್ವಲ್ ಆದಂಥ ಆಪರ್ಚುನಿಟಿ ಏನಿದೆ, ಅದು ಸೈನ್ಸ್ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಇಂಜಿನಿಯರಿಂಗ್ ಹಾಗೆ ಮ್ಯಾಥ್ಸ್, ಇದೆಲ್ಲಕ್ಕೂ ಕೂಡ ಈಕ್ವಲ್ ಆಪರ್ಚುನಿಟಿ. ಸೊ ಹೊಸ ಕಾಂಪ್ ಕ್ಯಾಂಪಸ್ ಈಗ ಲೋಕಾರ್ಪಣೆ ಆಗ್ತಾ ಇದೆ. ಸೊ ಈ ಮೂಲಕ ಭವಿಷ್ಯಕ್ಕೆ ಉನ್ನತ ಪ್ರತಿಭೆಗಳನ್ನು ರೂಪಿ ರೂಪುಗೊಳಿಸುವಂಥ ಒಂದು ಕೆಲಸ ಆಗುತ್ತೆ. ಸೊ ಭಟ್ರ ಮಾರನಹಳ್ಳಿಯಲ್ಲಿ ಇರುವಂಥ ಒಂದು ಕ್ಯಾಂಪಸ್ ಇದು. ಸೊ ಇದರ ಉದ್ಘಾಟನೆಗೆ ಪ್ರಧಾನಿ ನರೇಂದ್ರ ಮೋದಿ ಈಗ ಆಗಮಿಸಿದ್ದಾರೆ. ರಸ್ತೆ ಮಾರ್ಗವಾಗಿ ಈಗ ಸಾಗ್ತಿರುವಂಥ ದೃಶ್ಯವನ್ನು ನಾವೀಗ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಈ ಸ್ಕಿಲ್ ಡೆವಲಪ್ ಮಾಡುವಂಥದ್ದು ಬೇರೆ ಬೇರೆ ಫೀಲ್ಡ್ಗಳಲ್ಲಿ, ಅದು ಟೆಕ್ನಾಲಜಿ ಇರ್ಬೋದು, ಹಾಗೆ ಈ ಸ್ಟೆಮ್ ಅನ್ನೋ ಒಂದು ಪ್ಲ್ಯಾನನ್ನು ಮಾಡಲಾಗಿದೆ, ಎಸ್ ಟಿ ಇ ಎಮ್ ಅನ್ನೋ ಪ್ಲ್ಯಾನ್ ಬಿ I T ಸಿಯಲ್ಲಿ. ಅದು ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್ ಹಾಗೆ ಮ್ಯಾಥ್ಸ್ಗೆ ಸಂಬಂಧಪಟ್ಟ ಹಾಗೆ ಗಣಿತ, ವಿಜ್ಞಾನ ಹಾಗೆ ತಂತ್ರಜ್ಞಾನ, ಇಂಜಿನಿಯರಿಂಗ್ ಇದೆಲ್ಲ ಕೂಡಿದಂಥ ಒಂದು ಕ್ಯಾಂಪಸ್ ಇದು. ಸೊ ಬಿ I T ಸಿಯ ಒಂದು ಕ್ಯಾಂಪಸನ್ನು ಇವತ್ತು ಪ್ರಧಾನಿ ಉದ್ಘಾಟನೆ ಮಾಡಲಿದ್ದಾರೆ. ಸೊ ಪ್ರಧಾನಿ ಇವತ್ತು Boeing Sukanya Programme ಅದನ್ನು ಕೂಡ ಲೋಕಾರ್ಪಣೆಗೊಳಿಸಲಿದ್ದಾರೆ. ಸೊ ದೇಶದಾದ್ಯಂತ ಇರುವಂಥ ಮಹಿಳೆಯರಿಗೆ ವಿಶೇಷವಾಗಿ ಈ ಏವಿಯೇಷನ್ ಸೆಕ್ಟರ್, ಗಗನಯಾನ ಸೆಕ್ಟರ್ ಏನಿದೆ ಅದಕ್ಕೆ ಹೆಚ್ಚಿನ ಉತ್ತೇಜನವನ್ನು ನೀಡುವಂಥ ಒಂದು ಕಾರ್ಯಕ್ರಮ. ಸೊ ಈ ಸ್ಕಿಲ್ ಡೆವಲಪ್ಮೆಂಟ್ ಏನಿದೆ ಸುಮಾರು ನೂರ ಐವತ್ತು ಪ್ಲ್ಯಾಂಡ್ ಲೊಕೇಶನ್ಗಳನ್ನು ಇದಕ್ಕೋಸ್ಕರ ಮಾಡಲಾಗಿದೆ, ಇದಕ್ಕೋಸ್ಕರ ಕ್ಯಾಂಪಸ್ಗಳನ್ನು ರೆಡಿ ಮಾಡೋದಕ್ಕೆ.
ಸುಮಾರು ಸಾವಿರಾರು ಜನ ಕಾರ್ಯಕರ್ತರು ಇರ್ಬೋದು, ಬಿಜೆಪಿ.
ಸೊ ಆರ್ಟಿಫಿಷಿಯಲ್ ಇಂಟಿ ಇಂಟೆಲಿಜೆನ್ಸ್ ಇರ್ಬೋದು, ಎ ಐ ಹಾಗೆ ಮಷೀನ್ ಲರ್ನಿಂಗ್ ಇದೆಲ್ಲವೂ ಕೂಡ ಇರುವಂಥ ಒಂದು ಕ್ಯಾಂಪಸ್ ಇದು. ಇನ್ನು cloud model based engineering, additive manufacturing ಇದೆಲ್ಲವೂ ಕೂಡ ಈ B I E T ಸಿಯ ಸ್ಪೆಷಾಲಿಟಿ ಆಗಿರುತ್ತೆ. ಇವತ್ತು B I E T ಸಿಯ ಕ್ಯಾಂಪಸ್ ಅನ್ನ ಲೋಕಾರ್ಪಣೆಗೊಳಿಸಲಿದ್ದಾರೆ ಪ್ರಧಾನಿ ಮೋದಿ. ಅದರ ವಿಶೇಷತೆಯನ್ನು ನಾವು ತಿಳಿಸ್ತಾ ಇದ್ವಿ. ಭಾರತದ ಆತ್ಮನಿರ್ಭರ ಯೋಜನೆ ಏನಿದೆ ಇದಕ್ಕೆ ಪೂರಕವಾದಂಥ ಒಂದಷ್ಟು ಕೆಲಸಗಳು ಕೂಡ ಎಲ್ಲ ಆಗ್ತವೆ. ಬೋಯಿಂಗ್ ಏನಿದೆ ಅದರ ಪಾರ್ಟ್ನರ್ ಈಗ ಟೈಅಪ್ ಭಾರತದ ಆರ್ಮ್ ಫೋರ್ಸಸ್, ನಮ್ಮ ಆರ್ಮಿ ಜೊತೆ ಕೂಡ ಅದರ ಟೈಅಪ್ ಇದೆ. ನಮ್ಮದೇ ಆದಂಥ ಏರ್ಕ್ರಾಫ್ಟ್ಗಳನ್ನು ಡಿಸೈನ್ ಮಾಡೋದಕ್ಕೆ, ಡಿಫೆನ್ಸ್ ಸೆಕ್ಟರ್ನಲ್ಲಿ ಹೆಚ್ಚಿನ ಶಕ್ತಿಯನ್ನು ತುಂಬೋದಕ್ಕೆ ಬೋಯಿಂಗ್ ಇಲ್ಲಿನ B I E T C campus ಏನಿದೆ ಅದು ಸಹಾಯ ಮಾಡುತ್ತೆ. ಸೊ ನಮ್ಮದೇ ಭಾರತದಲ್ಲೇ ನಿರ್ಮಿತವಾಗಿರುವಂಥ, ನಿರ್ಮಾಣಗೊಳ್ಳುವಂಥ ಏರ್ಕ್ರಾಫ್ಟ್ಗಳನ್ನು ಡಿಸೈನ್ ಮಾಡುವಂಥದ್ದು ಇರ್ಬೋದು. ಸೊ ಅದಕ್ಕೆ ಯುವ ಜನತೆಯನ್ನು ತೊಡಗಿಸಿಕೊಳ್ಳುವಂಥದ್ದು, ಸೊ ಏವಿಯೇಷನ್ನ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಉತ್ತೇಜನವನ್ನು ಕೊಡೋದು, ಇದೆಲ್ಲವೂ ಕೂಡ ಈಗ B I E T C ಕ್ಯಾಂಪಸ್ನಲ್ಲಿ ಆಗಲಿದೆ. ಸೊ ಬಹಳ ವಿಶೇಷವಾದಂಥ ಒಂದು ಯೋಜನೆ. ಹದಿನಾರು ಸಾವಿರ ಕೋಟಿಯಷ್ಟು ಇಲ್ಲಿ ಇನ್ವೆಸ್ಟ್ ಮಾಡಲಾಗಿದೆ. ಜೊತೆಗೆ ನಲವತ್ಮೂರು ಎಕರೆ ಪ್ರದೇಶದಲ್ಲಿ ಈ ಬೃಹತ್ ಕ್ಯಾಂಪಸ್ ಇರುತ್ತೆ.